ಕಾಂಗ್ರೆಸ್ ಸರ್ಕಾರ ಹಿಂದೂ ವಿರೋಧಿ ಸರ್ಕಾರ. ರಾಜ್ಯದಲ್ಲಿ ಹಿಂದೂ ಕಾರ್ಯಕರ್ತರ ಮೇಲೆ ರಾಜ್ಯ ಸರ್ಕಾರ ದಬ್ಬಾಳಿಕೆ, ದೌರ್ಜನ್ಯ ನಡೆಸುವ ಮೂಲಕ ಸುಳ್ಳು ಕೇಸುಗಳನ್ನು ದಾಖಲಿಸಿ ಹಾಗೂ ಹಳೆ ಕೇಸುಗಳನ್ನು ಮತ್ತೆ ಓಪನ್ ಮಾಡುವ ಮೂಲಕ ಹಿಂದೂ ಕಾರ್ಯಕರ್ತರನ್ನ ಹತ್ತಿಕ್ಕುವ ಕೆಲಸ ಮಾಡುತ್ತಿದೆ ಎಂದು ಆರೋಪಿಸಿ ಶ್ರೀರಾಮ ಸೇನೆ ಮತ್ತು ದುರ್ಗಾ ಸೇನೆಯು ಜಿಲ್ಲಾಧಿಕಾರಿಯವರ ಮುಖಾಂತರ ಮುಖ್ಯಮಂತ್ರಿಯವರಿಗೆ ಮನವಿ ಸಲ್ಲಿಸಿದರು. ಶ್ರೀರಾಮಸೇನೆ ರಾಷ್ಟ್ರಾಧ್ಯಕ್ಷರಾದ ಶ್ರೀ ಪ್ರಮೋದ್ ಮುತಾಲಿಕ್ ಅವರ ಸೂಚನೆ ಮೇರೆಗೆ ರಾಜ್ಯಾದ್ಯಂತ ರಾಜ್ಯ ಸರ್ಕಾರದ ವಿರುದ್ಧ ಪ್ರತಿಭಟನೆ ನಡೆಯುತ್ತಿತ್ತು. ಇಂತಹ ಘಟನೆಗಳು ಮುಂದೆಯೂ ಮುಂದುವರೆದರೆ ರಾಜ್ಯ ಸರ್ಕಾರದ ವಿರುದ್ಧ ಉಗ್ರ ಹೋರಾಟ ಮಾಡುವುದಾಗಿ ಎಚ್ಚರಿಕೆ ನೀಡಿದರು.
ಎರಡು ಸಾವಿರದ ಹದಿನೇಳರಲ್ಲಿ ಇವನ ಆ ಸಮಯದಲ್ಲಿ ದತ್ತಪೀಠದಲ್ಲಿ ಆಗಿದ್ದ ಘಟನೆಗೆ ಪುನಃ ಈಗ ರೀಓಪನ್ ಮಾಡಿದೆ. ಇಷ್ಟು ವರ್ಷ ಆದಮೇಲೆ ರೀಓಪನ್ ಮಾಡಿದ್ದಾರೆ, ಏಳು ವರ್ಷದ ಮೇಲೆ. ಆದರೆ ಅದೇ ಸಮಯದಲ್ಲಿ ಕಾಂಗ್ರೆಸ್ ಗೌರ್ಮೆಂಟ್ ಸಹ ಇದ್ರೂ ಸಹಿತ ಆವಾಗಲೇ ಚಾರ್ಜ್ ಶೀಟ್ ಹಾಕ್ದಲೆ ಅದರಲ್ಲಿ ಏನು ತಪ್ಪಿದ್ರೆ ಆವಾಗಲೇ ನ್ಯಾಯಾಲಯ ಅವ್ರಿಗೆ ಶಿಕ್ಷೆ ಕೊಡ್ತಾ ಇತ್ತು. ಈಗ ದುರುದ್ದೇಶ ಪ್ರಯುಕ್ತವಾಗಿ ಈಗೇನು ಸಾಕ್ಷಿಗಳು ಏನೂ ಇರೋದಿಲ್ಲ, ಆದರೂ ದುರುದ್ದೇಶಪೂರ್ವಕವಾಗಿ ಅವ್ರಿಗೆ ತೊಂದರೆ ಕೊಡಬೇಕು ಅನ್ನೋ ಉದ್ದೇಶದಲ್ಲೇ ಕಾಂಗ್ರೆಸ್ ಗೌರ್ಮೆಂಟು ಹಿಂದೂಗಳನ್ನು ಹತ್ತಿಕ್ಕಬೇಕು ಅಂತ, ಹಿಂದೂ ಹೋರಾಟನ ಹತ್ತಿಕ್ಕಬೇಕು, ಇದನ್ನು ಪುನಃ ಒಂದು ಪಾಕಿಸ್ತಾನ ಅಥವಾ ಆಫ್ಘಾನಿಸ್ತಾನ ಥರ ಪರಿಸ್ಥಿತಿ ನಮ್ಮ ಕರ್ನಾಟಕದಲ್ಲೂ ತರಬೇಕು ಅನ್ನೋ ದುರುದ್ದೇಶದಿಂದ ಇವರು ಕಾಂಗ್ರೆಸ್ ಗೌರ್ಮೆಂಟು ಈ ಥರ ಮಾಡ್ತಾ ಇದ್ದಾರೆ. ಅದನ್ನು ದಯವಿಟ್ಟು ಅವರು ಈಗಲೇ ಸರಿಪಡಿಸ್ಕೊಂಡು ಮುಂದೆ ಎಲ್ಲರನ್ನೂ ಒಂದೇ ಥರ ನೋಡಬೇಕು ಅಂತ ನಾವು ಕೇಳ್ಕೊಳ್ತಾ ಇದ್ದೇವೆ.
ಸುಮ್ ಸುಮ್ಮನೆ ಹಿಂದೂ ಕಾರ್ಯಕರ್ತರ ಮೇಲೆ ಕೇಸ್ ಹಾಕೋದು, ಜೈಲ್ಗೆ ಹಾಕೋದು, ಬರೀ ಇವೇ ಮಾಡ್ತಾ ಇದ್ದಾರೆ. ಅವ್ರೇನು ನಾವೇನು ಇವಾಗ ಬ್ರಿಟಿಷರ ಕಾಲದಲ್ಲಿದ್ದೀವ, ನಮ್ಮ ಭವ್ಯ ಭಾರತ ಅಖಂಡ ಹಿಂದೂ ರಾಷ್ಟ್ರದಲ್ಲಿದ್ದೀವೋ ಅನ್ನೋದು ನಮಗೆ ಗೊತ್ತಾಗ್ತಾ ಇಲ್ಲ. ಯಾಕೆ ಅಂತ ಹೇಳಿದ್ರೆ ನಾವು ಎಲ್ಲರೂ ಕೆಲಸ ಮಾಡ್ತಿರೋದು, ನಾವು ಧರ್ಮದ ಕೆಲಸ ಮಾಡ್ತಿರೋದು. ಇಂಥ ಧರ್ಮದ ಕೆಲಸ ಮಾಡ್ತಿರುವಾಗ ಪ್ರತಿಯೊಬ್ಬರ ಮೇಲೂ ಕೇಸ್ ಹಾಕ್ತಿರೋದು, ಸುಮ್ ಸುಮ್ಮನೆ ಕೇಸ್ ಹಾಕ್ತಿದ್ದಾರೆ. ಮೊನ್ನೆ ಕೂಡ ಅಷ್ಟೇ, ನಮ್ಮವರು ಶ್ರೀರಾಮ್ ಸೇನೆಯವರು ದತ್ತ ಜಯಂತಿ ದಿನ ಏನೂ ಕೆಲಸ ಇಲ್ಲ, ನಾವು ದತ್ತ ಜಯಂತಿ ದಿನ ಏನು ಮಾಡಿದ್ವಿ, ಅವರು ನಾವು ಸೌಹಾರ್ದತೆ ತೋರ್ತೀವಿ ಅಂತ ಹೇಳ್ಬಿಟ್ಟು ದತ್ತ ಜಯಂತಿನ ನಾವು ಹೋಗ್ಬಿಟ್ಟು ನಾಗೇನಹಳ್ಳಿಲಿ ಆಚರಣೆ ಮಾಡ್ತೀವಿ ಅಂತ ಹೇಳಿದ್ರಿ. ನಾಗೇನಹಳ್ಳಿಲಿ ಆಚರಣೆ ಮಾಡ್ತೀವಿ ಅಂತ ಹೇಳ್ತೀವಿ ಅಂದ ತಕ್ಷಣ ನಮ್ಮ ಪ್ರಮೋದ್ಜಿ ಅವ್ರಿಗಾಗಿರ್ಬೋದು, ನಮ್ಮ ರಾಜ್ಯಾಧ್ಯಕ್ಷರು ಗಲ ಗಂಗಾಧರ್ ಕುಲಕರ್ಣಿ ಅವ್ರಿಗಾಗಿರ್ಬೋದು, ಅವ್ರಿಗೇನ್ ಮಾಡಿದ್ದಾರೆ, ಪ್ರವೇಶ ನಿರ್ಬಂಧ ಮಾಡಿದ್ರು. ಅಷ್ಟು ಸಾಲದು ಅಂತ ಹೇಳಿದ್ರೆ ನಮ್ಮ ಇಲ್ಲಿ ಚಿಕ್ಕಮಗಳೂರಲ್ಲಿ ರಂಜಿತ್ ಶೆಟ್ಟಿ ವಿಭಾಗ ಅಧ್ಯಕ್ಷರು, ನಮ್ಮ ಚಿಕ್ಕಮಗಳೂರು, ಹಾಸನ್, ಶಿವಮೊಗ್ಗದವರು, ಅವರನ್ನ ಕೂಡ ಪೊಲೀಸ್ ಅವರು ಕರ್ಕೊಂಡು ಹೋಗ್ಬಿಟ್ಟು ಒಂದಿನ ಪೂರ್ತಿ ಅವ್ರ ಹೆಲ್ತ್ ಇಶ್ಯೂ ಇತ್ತು, ಆದ್ರೂ ಕೂಡ ಅವ್ರನ್ನ ಕರ್ಕೊಂಡೋಗಿ ಕೂರಿಸ್ಕೊಂಡ್ರು. ಜಿಲ್ಲಾಧ್ಯಕ್ಷರು ನಮ್ಮ ಹುಡುಗರುಗಳನ್ನ ಕರ್ಕೊಂಡೋಗಿ ಕೂರಿಸ್ಕೊಂಡ್ರು. ಏನಿದೆ ಇದರಿಂದ ಉಪಯೋಗ? ಸರ್ಕಾರಕ್ಕೆ ಏನಿದೆ ಉಪಯೋಗ? ಅಥವಾ ನಾವು ಯಾರಿಗಾದ್ರೂ ಏನಾದ್ರೂ ತೊಂದರೆ ಕೊಡ್ತಾ ಇದೀವಾ? ಏನೂ ಕೊಡ್ತಿಲ್ಲ. ಇದರಿಂದ ಏನೂ ಉಪಯೋಗ ಆಗ್ತಿಲ್ಲ. ಸುಮ್ಮನೆ ಕೇಸ್ಗಳು ಹಾಕ್ತಾರೆ, ಪೊಲೀಸ್ ಅವ್ರು ಸುಮ್ಮನೆ ಕರ್ಕೊಂಡೋಗಿ ಕೂರಿಸ್ಕೊಂತಾರೆ. ನಾನು ಇದ್ರಲ್ಲಿ ಪೊಲೀಸ್ ಅವ್ರದ್ದು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ, ಮೇಲಾಧಿಕಾರಿಗಳು ಏನು ಹೇಳ್ತಾರೋ ಅವರು ಅದನ್ನ ಮಾಡ್ತಾ ಇದ್ದಾರೆ. ಆದ್ರೆ ಇಂಥ ನಾನು ರಾಜ್ಯ ಸರ್ಕಾರಕ್ಕೆ ಏನಪ್ಪ ಮನವಿ ಅಂತ ಹೇಳಿದ್ರೆ, ಒಂದು ಕೇಸ್ ಆಗಿರ್ಬೋದು, ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡೋಗಿ ಕೂರ್ಸ್ಕೊಂತಿರೋದಾಗಿರ್ಬೋದು, ಇವೆಲ್ಲ ನಾವು ಯಾವುದು ಇಂಥವಕ್ಕೆಲ್ಲ ನಾವು ಎದ್ರವರು ಅಲ್ಲ, ನಾವು ಎದುರು ಎದುರ್ಕೊಂಡು ಮೂಲೆಯಲ್ಲಿ ಕೂತ್ಕೊಳ್ಳೋ ಅಂಥವ್ರು ಅಲ್ಲ. ಇಂಥದ್ದು ಏನೇ ಸಾವಿರ ಕೇಸ್ಗಳು ಹಾಕ್ಕೊಂಡ್ರು ಕೂಡ ಇದೇನು ನಾವು ಎದುರುದಂಗೆ ಎಲ್ಲದನ್ನು ಫೇಸ್ ಮಾಡೋ ಕೆಪಾಸಿಟಿ ನಾವು ಹಿಂದೂ ಕಾರ್ಯಕರ್ತರಲ್ಲೂ ಇದೆ. ಈಗೇನು ಕೇಸ್ ರೀಓಪನ್ ಮಾಡಿಸಿದ್ದಾರೆ ಅದು ಕೂಡ ಅಷ್ಟೇ, ನಾಳೆ ಕೂಡ ನಮ್ಮ ಕಾರ್ಯಕರ್ತರುಗಳು ಜಯಶಾಲಿಯಾಗಿ ಬಂದೇ ಬರ್ತಾರೆ ಅನ್ನೋ ಒಂದು ಆತ್ಮವಿಶ್ವಾಸ ನನಗಿದೆ. ಅದ್ರ ಜೊತೆ ಇನ್ನೊಂದು ಹೇಳಕ್ ಇಷ್ಟಪಡ್ತೀನಿ, ಅದೇ ಸಮಯದಲ್ಲಿ ಮುಸ್ಲಿಮ್ಸ್ ಅವರು ಕೂಡ ಕೇಸ್ ಆಗಿತ್ತು, ಮುಸ್ಲಿಮ್ಸ್ ಅವ್ರ ಮೇಲೆ ಒಂದು ಐದಾರು ಜನ, ಅವ್ರ ಮೇಲೆ ಯಾಕೆ ರೀಓಪನ್ ಮಾಡಿಸಿಲ್ಲ? ನಾವು ಹಿಂದೂ ಕಾರ್ಯಕರ್ತರು ಏನ್ ಮಾಡಿದೀವಿ ಅಂತದ್ದು?
ಏನು ಓಪನ್ ಮಾಡಿಸಿಲ್ಲ ಅವರು. ಅವ್ರು ಅಷ್ಟು ಇದ್ರೆ ರಾಜ್ಯ ಸರ್ಕಾರದವರು ಅವ್ರ ಮೇಲೆ ಓಪನ್ ಮಾಡಿಸ್ಲಿ. ಮುಸ್ಲಿಮ್ಸ್ ಅವ್ರದ್ದು ಕೇಸ್ ಇದೆ, ಅವ್ರದ್ದು ರೀ ಓಪನ್ ಮಾಡಿಸ್ಲಿ, ಅದನ್ನು ಮಾಡಿಸ್ಲಿ, ಹಿಂದೂ ಕಾರ್ಯಕರ್ತರನ್ನು ಮಾಡಿಸ್ಲಿ, ಅದನ್ನ ನಾನು ಒಪ್ಕೊಳ್ತೀನಿ. ಇಷ್ಟು ಹೇಳ್ಬಿಟ್ಟು ರಾಜ್ಯ ಸರ್ಕಾರಕ್ಕೆ ಈ ಮನವಿ ಮೂಲಕ ಏನು ಹೇಳ್ತಿರೋದು ಅಂದ್ರೆ, ಇಂಥ ಕೇಸ್ ಆಗಿರ್ಬೋದು, ಕರ್ಕೊಂಡೋಗಿ ಕೂರಿಸ್ಕೊಳ್ಳೋದು, ಇವಕ್ಕೆಲ್ಲ ನಾವು ಎದ್ರಲ್ಲ. ಇಂಥ ಸಾವಿರ ಕೇಸ್ ಹಾಕಿದ್ರು ನಮ್ಮ ಹೋರಾಟ ನಾವು ನಿಲ್ಸಲ್ಲ ಅನ್ನೋದನ್ನ ಹೇಳಕ್ಕೆ.
Suddi eighteen ಸದಾ ನಿಮ್ಮೊಂದಿಗೆ.